Hi friends, welcome back to my YouTube channel. ಎಂಚೊಲ್ಲಾರ್ ಮಾತೆರ್ಲ ಸೌಕೆಲ್ಲರ್ ಪಂದ್ಯ ಎನ್ನೊಂದಿಲ್ಲ. ಏರ್ಪುರೇನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪಲೆ ಪನೊಂದು ಇನ್ನಿತ ವಿಡಿಯೋ ಶುರು ಮಲ್ತೊಂದಿಲ್ಲ. ಇನಿ ಊರು ಬತ್ತದು ಎತ್ತಿನ ಹತ್ರ ಕಾಂಡೆ ಬೇಗನೆ ವಿಡಿಯೋ ಬಂದ್ ಮಲ್ತೆದ ಅದ ಬಂಡ ಮಸ್ತ್ ಸಾಕಲಾದಿತ್ತನದ ಐಕ್ಕೋಸ್ಕರ. ಬೊಕ್ಕ ಏನ ಪಂಡ ಅಮ್ಮೊಂಜಿ ಕೆತ್ತೆ ಕನತ್ ಕೊರಿಯರ್ ತಂಪುಗೆ ಒಂದು. ಏನಮ್ಮ ಕೆತ್ತೆದ ಪುದಾರ ಕತ್ಪದೆಂಗಿಗೆ ಒಂದು ತ ಪೂಜೆ ಅಂಕದ ಪರ್ರ ಪಂಡ ಎಡ್ಡೆಗೆ ಜೀವಗು ಪಂಡ ತಂಪಾಪುಂಡು ಪಂದ್ ಐಕ್ಕೋಸ್ಕರ ಕನತ್ ಕೊರ್ನಿ. ತೇರ್ ಪೂಜೆ ಅಂಕದ ಕೊರ್ಪೇರ್ ತೂಕ. ಒಂದು ಏರ್ ಪೂಜೆ ಅಂಕು ನಕ್ಲು ರಮ್ಯಾನ ನಾ ಮೂಲು ರಮ್ಯ ಹಾಯ್ ಬಂದೆ ಏಕಾಡ ಹಾಯ್ ಬನ್ಪಾರ ಮದತ್ ಹೋದಿತ್ತು ನಿಂಕ್. ಜಿಯಾನ್ ಓಲ್ಲೆ ಪಂಡಂಡತ್ತೆ ಆ ಇಲ್ಲಡಿಜ್ಜೆ ಕಾಂಡಿಡ್ದಕ್ಕ ಇಲ್ಲಾಡಿಜ್ಜೆ ಓಲ್ಲೆ ಪಂಡ. ಇನ್ನು ಎಂಕಲ್ನ ಊರ್ದ ಜಾತ್ರೆ ಅಲ್ಲತ್ತೆ ಅಂಚ ಅಡೆ ಪೋದಿತ್ತೇರು ಅಲ್ತ ವೀಡಿಯೋ ಪಾಡುವೆ ನೆಕ್ಸ್ಟ್. ಪಂಡ ಅವು ಅನ್ನೆ ಮಲ್ತೊಂಬ ಇದನ್ನು ರಥ ಒಯ್ಪುನ ಪುರಪ್ಪುನತೆ ಅವು ವೀಡಿಯೋ ಉಂಡು. ಚಪ್ಪಲ್ ಉಂಡು ಒಂದೇ ನಕ್ಷತ್ರ ನನ್ನ ಚಪ್ಪಲ್ ಅಕ್ಷತನಕುಲು ಉಲ್ಲೇರ ಅಕುಲ ಎಲ್ಲೇರು ಅಕುಲು ಒಲ್ಲೇರ ಚಪ್ಪಲ್ ನಿಕ್ಲೆ. ಊರುಡು ಖುಷಿ ಆಪುನತೆ ಒಲ್ಪಲ ಪೋದು ತಿರ್ಗೊಂದು ಬರಲ್ಲಿ ಅಂಚ ದೊಂಬುಂಡು ಆತೀತತ್ತ ದೊಂಬು. ಏನು ಜಿಯಾನ್ ಒರಿಯ ಇಪ್ಪುನು ರಡ್ಡು ಜೋಕ್ಲೆ ಅಂತೂ ವರ ಒಂದೊಂಜಿ ಮಲ್ಲ ಬಾಲೆ ಎಂಕ್ಲ್ನ ಅನ್ನೆಲ್ಲ ಉಂತುದೇರು ಮೂಲು ಅರುವತ್ತೆ ಗೊಬ್ಬು ನಾನು ತೂಪುನು ಒಲ್ಲೆ ಜಿಯಾನ್. ಓಯ್ ದೇವಸ್ಥಾನ ಪೋದು ಬತ್ತ ಡ್ರೆಸ್ they ಇಜ್ಜೆ ನನ್ನ ಬಯ್ಯಡ ಮೀಪಾನಗನ ದಿಪ್ಪುಗ ಬಂದೆ ಮುಗ್ಗುಲೆ ಮನ್ನಡು ಗೊಬ್ಬುನು. ಆಯ್ ಓಯ್ ಮಂಡೆ ಬೂರ್ನು ಬಾಬು ತುಲೆ ಏ ತರ್ಂಬಾರ ಆಪುಂಡು ಅರ್ಂಬೆ. ಆ ಹಾಯ್ ಬಲ್ಲೆ ಬಾಬಾ ಎಂಚಾಪುಂಡು ಊರುಡು ಇರೆಗ ತುಲೆ ಮಲ್ಲ ಜನ ಅನ್ನೆ ಜೋಕುಲು ಗೊಬ್ಬುನ ತೂಪುನು. ಅಮ್ಮ ಒಲ್ಲೇರು ಅನ್ಕೆ ನಡ್ಚಿ ಅಮ್ಮ ಮೂಲ್ಲೇರು ಅದೇ ಅಮ್ಮ.
ಅಡಿಗೆ ಅದು ಬತ್ತು ಕುಲ್ಲಿಂದಿ.
ಅಂದ ಅಡಿಗೆ ಅದು ಬತ್ತದು ಕುಲ್ದುನು. ಪರ್ಜನೆ ಆ ಪೂಜೆ ಎಂಕದ ಆ ನಗಲ ಎಂಚ ಆಪುಂಡು ಎಂಚ ñೋಲಿ ñೋಲಿ ಆಪುಂಡು ಇಂಚ.
ಒಂದು ಜಿಯಾನ್ ಪರ್ಜೆ ಐಕ್ಕೋಸ್ಕರ ಯಾನ್ ಪರೊಂದುಲ್ಲ. ಐಗೋ ಟೇಸ್ಟ್ ಒಂಥರ ಚೇಂಜ್ ಉಂಡತ, ಐಕ್ಕೋಸ್ಕರ ಪರ್ಜೆ. ಬೊಕ್ಕ ಇನ ಪಂಡ ಯಾನ್ ನಾನು ಹೆಚ್ಚ ಪಾತೆರುಜಿ. ದಾಯೆ ಪಂಡ ದೇವಸ್ಥಾನದ ವೀಡಿಯೋ ಉಂಡತೆ ಪಡ್ಯಾರ ಬೆಟ್ಟದ, ಅವು ವೀಡಿಯೋ ನಾನು ನೆಟ್ ಪಾಡುವೆ. ಪಂಡ ಮಧ್ಯಾಹ್ನ ಎಂಕ್ಲೆನ 17 ತಾರೀಕಿಗೆ ಉತ್ಸವ ಪೂರ ಉಂಡತೆ. ಇನ ಪಂಡ ಅಂದ್ ರಥ ಪೂರ ಒಯ್ಪುನ, ದೇವೆರ್ನ ಬಲಿ ಪೂರ ಉಂಡತೆ, ಅವು ವೀಡಿಯೋ ಉಂಡು. ಅಣ್ಣನಕುಲು ಜಿಯಾನ್ ಪೂರ ಪೋದಿತ್ತೆರ್, ಅಂಚ ಐನ್ ಪಾಡುವೇನು. ತೂಲೆ ನಿಕುಲ್ಲ. ಬೊಕ್ಕ ವೀಡಿಯೋ ಇಡೆಗೆ ಮುಗಿಪುವೆ ದಾಯೆ ಪಂಡ ಬೊಕ್ಕ ಪಂಡ್ರಾಪುಜತೆ, ಐಕ್ಕೋಸ್ಕರ.